ಹಲೋ ಗೆಳೆಯರೆ, ನಾವು ಇವತ್ತು ನೋಡ್ತಿರೋ ಮೂವಿ ಫ್ಯೂರಿಯೋಸಾ. ಇದು ಮ್ಯಾಡ್ ಮ್ಯಾಕ್ಸ್ ಫ್ಯೂರಿ ರೋಡ್ ಮೂವಿಯ ಪ್ರೀಕ್ವೆಲ್. ಈ ಮೂವಿಯ ಮೊದಲ ಭಾಗ the pole of ಇನ್ಆಕ್ಸೆಸಿಬಿಲಿಟಿ. ಮೊದಲನೇ ಸೀನಲ್ಲಿ ನಮಗೆ ಇಬ್ಬರು ಹುಡುಗಿಯರು ಬೆಟ್ಟದ ಮೇಲೆ ಹಣ್ಣು ಕೀಳ್ತಾ ಇರೋದನ್ನ ತೋರಿಸ್ತಾರೆ. ಆ ಹುಡುಗಿಯೇ ಫ್ಯೂರಿಯೋಸಾ, ಈ ಮೂವಿಯ ನಾಯಕಿ. ಅವಳು ಬೆಟ್ಟದ ಕೆಳಗೆ ಯಾರೋ ಇರುವುದನ್ನು ನೋಡ್ತಾಳೆ. ಅವಳ ಗೆಳತಿಗೆ ಅಲ್ಲೇ ಇರಲು ಹೇಳಿ ಅವಳು ಬೆಟ್ಟದ ಕೆಳಗೆ ಇಳಿದು ಹೋಗಿ ಆ ಅಪರಿಚಿತರ ಬೈಕ್ ಪೆಟ್ರೋಲ್ನ ಲೀಕ್ ಮಾಡ್ತಾಳೆ. ಅಷ್ಟರಲ್ಲಿ ಅವರಲ್ಲಿ ಒಬ್ಬನ ಕೈಗೆ ಸಿಕ್ಕಿ ಹಾಕಿಕೊಳ್ತಾಳೆ. ಅವಳ ಹತ್ತಿರ ಇದ್ದ ಚಾಕುವಿಂದ ಚುಚ್ಚಿ ಓಡಿ ಹೋಗುತ್ತಾಳೆ. ಅವಳ ಬಳಿ ಇದ್ದ ಒಂದು ವಸ್ತುವನ್ನು ಬಳಸಿ ಸಿಗ್ನಲ್ ನೀಡುತ್ತಾಳೆ. ಅದನ್ನು ಕೇಳಿದ ಆ ಊರಿನ ಜನರು ಅಲ್ಲಿಗೆ ಸ್ನೈಪರ್ ತೆಗೆದುಕೊಂಡು ಬರುತ್ತಾರೆ. ಅಷ್ಟರಲ್ಲಿ ಅವರು ಫ್ಯೂರಿಯೋಸನ ಹಿಡಿದುಕೊಂಡು ಬೈಕ್ನಲ್ಲಿ ಹೋಗ್ತಾರೆ. ಹಿಂದೆಯೇ ಹೋದ ಇಬ್ಬರು ಮಹಿಳೆಯರು ಒಂದು ಬೈಕ್ಗೆ ಶೂಟ್ ಮಾಡ್ತಾರೆ. ಕುದುರೆನ ಅಲ್ಲೇ ಬಿಟ್ಟು ಒಬ್ಬ ಮಹಿಳೆ ಮಾತ್ರ ಬೈಕ್ ಎತ್ಕೊಂಡು ಇನ್ನೊಬ್ಬ ಮಹಿಳೆಗೆ ಆ ಜಾಗನ ನೋಡಿಕೊಳ್ಳಲು ಹೇಳಿ ಅಲ್ಲಿಂದ ಹೋಗ್ತಾಳೆ. ಸ್ವಲ್ಪ ದೂರ ಹೋದ ನಂತರ ಆ ಮೂವರು ಬೈಕ್ ಸವಾರರಲ್ಲಿ ಮತ್ತೊಬ್ಬ ಕೆಳಗೆ ಬೀಳ್ತಾನೆ. ಅವರಿಗೆ ಸ್ನೈಪರಿಂದ ಶೂಟ್ ಮಾಡಿರೋದು ಅಂತ ತಿಳಿಯುತ್ತದೆ. ಅವರು ಆ ಬೈಕಿಂದ ಪೆಟ್ರೋಲ್ ಎತ್ತಿಕೊಂಡು ಬೈನಾಕ್ಯುಲರ್ ಬಳಸಿ ಒಬ್ಬಳೇ ಮಹಿಳೆ ಬರ್ತಾ ಇರೋದು ಅಂತ ತಿಳಿದುಕೊಂಡು ಅಲ್ಲಿಂದ ಹೊರಡ್ತಾರೆ. ಆ ಬೈಕ್ ಸವಾರ ಬಿದ್ದಿದ್ದ ಜಾಗಕ್ಕೆ ಬಂದ ಆ ಮಹಿಳೆ ತನ್ನ ಬೈಕನ್ನು ಅಲ್ಲೇ ಬಿಟ್ಟು ಬಿದ್ದಿದ್ದ ಬೈಕನ್ನು ಎತ್ತಿಕೊಂಡು ಹೋಗ್ತಾಳೆ. ಈ ಕಡೆ ಫ್ಯೂರಿಯೋಸ ಬೈಕ್ನ ಪೆಟ್ರೋಲ್ ಪೈಪನ್ನು ತನ್ನ ಬಾಯಿಂದ ಕಚ್ಚಿ ಪೆಟ್ರೋಲ್ ಲೀಕ್ ಆಗುವ ಹಾಗೆ ಮಾಡ್ತಾಳೆ. ಸ್ವಲ್ಪ ದೂರ ಹೋದ ಅಪರಿಚಿತರ ಪೈಕಿ ಒಬ್ಬನ ಬೈಕ್ ಪೆಟ್ರೋಲ್ ಖಾಲಿಯಾಗಿ ನಿಂತು ಬಿಡುತ್ತದೆ. ಹಿಂದೆ ಆ ಮಹಿಳೆ ಬೈಕಲ್ಲಿ ಬರುತ್ತಿರುವುದು ಗೊತ್ತಾಗುತ್ತದೆ. ಆ ಇಬ್ಬರು ಅಪರಿಚಿತರು ಕಿತ್ತಾಡಲು ಶುರು ಮಾಡುತ್ತಾರೆ. ಇದೇ ಸಮಯವನ್ನು ಬಳಸಿಕೊಂಡು ಫ್ಯೂರಿಯೋಸ ಚಾಕುವಿಂದ ತನ್ನ ಕೈಗೆ ಕಟ್ಟಿದ್ದ ಹಗ್ಗವನ್ನು ಬಿಡಿಸಿಕೊಂಡು ಅಲ್ಲಿಂದ ಓಡಲು ಶುರು ಮಾಡುತ್ತಾಳೆ. ಆದರೆ ಆ ಅಪರಿಚಿತರು ಮತ್ತೆ ಆ ಹುಡುಗಿಯನ್ನು ಹಿಡಿದು ಬೈಕಲ್ಲಿ ಎತ್ತಾಕೊಂಡು ಹೋಗುತ್ತಾರೆ. ಬೆಳಕು ಆಗುತ್ತದೆ. ಆ ಅಪರಿಚಿತರು ಆ ಮಹಿಳೆಗೆ ಕಾಣುತ್ತಾರೆ. ಸ್ನೈಪರಿಂದ ಒಬ್ಬನ್ನ ಶೂಟ್ ಮಾಡುತ್ತಾಳೆ. ಆದರೆ ಇನ್ನೊಬ್ಬ ಫ್ಯೂರಿಯೋಸನ ಕರ್ಕೊಂಡು ಆ ಟೆಂಟ್ ಬಳಿ ಹೋಗುತ್ತಾನೆ. ಅಲ್ಲಿ ಒಂದು ಕಣ್ಣಿರುವ ವ್ಯಕ್ತಿ ಅವನನ್ನು ತಡೆದು ಫ್ಯೂರಿಯೋಸನ ಹಿಡಿದುಕೊಂಡು ಎಲ್ಲಿಂದ ಕರೆದುಕೊಂಡು ಬಂದೆ ಎಂದು ಕೇಳುತ್ತಾನೆ. ಆದರೆ ಅವನು ಡಿಮೆಂಟಸ್ ಬಳಿ ಮಾತ್ರ ಹೇಳುವುದಾಗಿ ಮುಂದೆ ಹೋಗುತ್ತಾ ಇರುತ್ತಾನೆ. ಅಷ್ಟರಲ್ಲಿ ಫ್ಯೂರಿಯೋಸ ಅವನು ಬೈಕಿಂದ ಬೀಳುವ ಹಾಗೆ ಮಾಡಿ ಅವನು ಸಾಯುವ ಸ್ಥಿತಿಗೆ ಹೋಗುವ ಹಾಗೆ ಮಾಡುತ್ತಾಳೆ. ಅದನ್ನು ಆ ಮಹಿಳೆ ದೂರದಿಂದ ನೋಡುತ್ತಾಳೆ. ಆ ಒಂದು ಕಣ್ಣಿರುವ ವ್ಯಕ್ತಿ ಫ್ಯೂರಿಯೋಸನ ಡಿಮೆಂಟಸ್ ಬಳಿ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿದ್ದ ಒಬ್ಬ ಫ್ಯೂರಿಯೋಸನ ಕಣ್ಣು, ಬಾಯಿ, ಕೈಯನ್ನು ನೋಡಿ ಅವಳು ಆರೋಗ್ಯವಾಗಿದ್ದಾಳೆ ಎಂದು ಹೇಳುತ್ತಾನೆ. ಅವಳು ಎಲ್ಲಿಂದ ಬಂದಿರೋದು ಎಂದು ತಿಳಿಯಲು ಅವಳನ್ನು ಕರೆದುಕೊಂಡು ಬಂದ ಆ ವ್ಯಕ್ತಿಯನ್ನು ಕರೆಸುತ್ತಾರೆ. ಆದರೆ ಅವನು ಸಾಯುವ ಸ್ಥಿತಿಯಲ್ಲಿ ಇದ್ದಿದ್ದರಿಂದ ಅವನು ಹೇಳದೆ ಸತ್ತೋಗುತ್ತಾನೆ. ಡಿಮೆಂಟಸ್ ಫ್ಯೂರಿಯೋಸ ಬಳಿ ಹೋಗಿ ಅವಳಿಗೆ ವಿಶ್ರಾಂತಿ ಪಡೆಯಲು ಹೇಳಿ ನಾಳೆ ಅವರು ಬಂದಿರೋ ಟ್ರ್ಯಾಕ್ ಬಳಸಿಕೊಂಡು ಅವಳು ಬಂದ ಜಾಗಕ್ಕೆ ಹೋಗುವುದಾಗಿ ಹೇಳುತ್ತಾನೆ. ಇನ್ನೊಂದು ಕಡೆ ಆ ಮಹಿಳೆ ಅವಳು ಸಾಯಿಸಿದ್ದ ಆ ವ್ಯಕ್ತಿಯ ಉಡುಪನ್ನು ಧರಿಸಿ ಈ ಟೆಂಟ್ ಕಡೆ ಬರುತ್ತಾಳೆ. ಅದೇ ಸಮಯದಲ್ಲಿ ಮರುಭೂಮಿಯಲ್ಲಿ ಬಿರುಗಾಳಿ ಬಂದು ಎಲ್ಲ ಕತ್ತಲೆಮಯ ಆಗುತ್ತದೆ. ಈ ಕಡೆ ಫ್ಯೂರಿಯೋಸನ ನೋಡಿಕೊಳ್ಳಲು ಇಬ್ಬರು ಇರುತ್ತಾರೆ. ಒಬ್ಬ ಬಿರುಗಾಳಿಯಿಂದ ಹಾಳಾದ ಟೆಂಟನ್ನು ಸರಿ ಮಾಡಲು ಹೋಗುತ್ತಾನೆ. ಅಲ್ಲಿಗೆ ಆ ಮಹಿಳೆ ಬಂದು ಆ ಇಬ್ಬರನ್ನು ಸಾಯಿಸಿ ಫ್ಯೂರಿಯೋಸನ ನೋಡಿಕೊಳ್ಳುತ್ತಿದ್ದ ಆ ಮಹಿಳೆಯನ್ನು ಸಾಯಿಸದೆ ಅಲ್ಲಿಂದ ಬೈಕ್ ತೆಗೆದುಕೊಂಡು ಹೋಗುತ್ತಾರೆ. ಆವಾಗ ತಿಳಿಯುತ್ತದೆ ಆ ಮಹಿಳೆ ಫ್ಯೂರಿಯೋಸನ ತಾಯಿ ಎಂದು. ಅಲ್ಲಿಂದ ಅವರು ಹೊರಡುತ್ತಾರೆ. ಬಿರುಗಾಳಿಗೆ ಬೈಕ್ ಟೈರ್ ಮಾರ್ಕ್ಸ್ ಮುಚ್ಚಿ ಹೋಗುತ್ತವೆ. ಆದರೂ ಡಿಮೆಂಟಸ್ ತನ್ನ ನಾಯಿಗಳನ್ನು ಬಳಸಿಕೊಂಡು ಅವರನ್ನು ಹಿಂಬಾಲಿಸುತ್ತಿರುತ್ತಾನೆ. ಅದನ್ನು ತಿಳಿದ ಫ್ಯೂರಿಯೋಸ ತಾಯಿ ಅವಳಿಗೆ ಒಂದು ಬೀಜವನ್ನು ನೀಡಿ ಅದನ್ನು ಗ್ರೀನ್ ಪ್ಲೇಸಲ್ಲಿ ನೆಡಲು ಹೇಳಿ ಸ್ನೈಪರ್ ತೆಗೆದುಕೊಂಡು ಹಿಂದೆ ಬರುತ್ತಿರುವವರನ್ನು ಸಾಯಿಸಲು ಪ್ರಯತ್ನಿಸುತ್ತಾಳೆ. ಸ್ವಲ್ಪ ಸಮಯದ ನಂತರ ಡಿಮೆಂಟಸ್ ಕಡೆಯವರು ಅವಳನ್ನು ಹಿಡಿದು ಚಿತ್ರಹಿಂಸೆ ಕೊಡುತ್ತಿರುತ್ತಾರೆ. ಅದನ್ನು ನೋಡಿದ ಫ್ಯೂರಿಯೋಸ ಅಲ್ಲಿಗೆ ಓಡಿ ಬರುತ್ತಾಳೆ. ಅವಳ ತಾಯಿಯನ್ನು ತೋರಿಸಿ ಅವರ ಜಾಗಕ್ಕೆ ದಾರಿಯನ್ನು ತೋರಿಸಲು ಡಿಮೆಂಟಸ್ ಫ್ಯೂರಿಯೋಸನ ಕೇಳುತ್ತಾನೆ. ಇಲ್ಲಿಗೆ ಭಾಗ ಒಂದು ಮುಗಿಯುತ್ತದೆ. ಭಾಗ ಎರಡು ಶುರುವಾಗುತ್ತೆ. The lesson from wasteland. Dementus ಫ್ಯೂರಿಯೋಸನ ಒಂದು ಪಂಜರದಲ್ಲಿ ಬಂಧಿಸಿಕೊಂಡು ತನ್ನ ಸೈನ್ಯವನ್ನು ಕರೆದುಕೊಂಡು ಆ ಗ್ರೀನ್ ಪ್ಲೇಸ್ ಕಡೆಗೆ ಹೋಗುತ್ತಿರುತ್ತಾನೆ.
ಅವನಿಗೆ ಮೋಸ ಮಾಡಿದ ಒಬ್ಬನನ್ನು ಐದು ಬೈಕ್ಗೆ ಕಟ್ಟಿ ಅವನು ಸಾಯುವ ಹಾಗೆ ಮಾಡುತ್ತಾನೆ. ಫ್ಯೂರಿಯಸ್ ಆಗಿ ತನ್ನ ಬಳಿ ಇದ್ದ ಟೆಡ್ಡಿಯನ್ನು ಕೊಟ್ಟು ಇದು ನನ್ನ ಮಗಳದು ಎಂದು ಹೇಳುತ್ತಾನೆ. ರಾತ್ರಿಯಾಗುತ್ತದೆ. ಅವಳ ಜೊತೆ ಪಂಜರದಲ್ಲಿ ಇದ್ದ ಒಬ್ಬ ವಯಸ್ಸಾದ ವ್ಯಕ್ತಿ ಅವಳಿಗೆ ಬರೆಯಲು ಬರುತ್ತದೆ ಎಂದು ಕೇಳಿ ಅವಳಿಗೆ ಬರೆಯುವುದನ್ನು ಹೇಳಿಕೊಡುವುದಾಗಿ ಹೇಳುತ್ತಾನೆ. ಆದರೆ ಅವಳು ಏನು ಮಾತನಾಡುವುದಿಲ್ಲ. ಆ ವ್ಯಕ್ತಿ ಮಲಗಿದ ಮೇಲೆ ಅವಳ ಬಳಿ ಇದ್ದ ಸೂಜಿ ತೆಗೆದುಕೊಂಡು ಕೈ ಮೇಲೆ ಅವಳ ಗ್ರೀನ್ ಪ್ಲೇಸ್ಗೆ ಹೋಗುವ ಮ್ಯಾಪ್ ಅನ್ನು ಬರೆದುಕೊಳ್ಳುತ್ತಾಳೆ. ಮರುದಿನ ದಾರಿಯಲ್ಲಿ ಸಾಗುತ್ತಿರುವಾಗ ಡಿಮೆಂಟಸ್ಗೆ ಆಕಾಶದಲ್ಲಿ ಕೆಂಪು ಬಣ್ಣ ಕಾಣಿಸುತ್ತದೆ. ಅದು ಏನೆಂದು ನೋಡಲು ಹೋದಾಗ ಅಲ್ಲಿ ಒಬ್ಬ ವಾರ್ ಬಾಯ್ ಇರುತ್ತಾನೆ. ಅವನು ಡಿಮೆಂಟಸ್ಗೆ ಅವನು ಬಂದಿರುವ ಸ್ಥಳದಲ್ಲಿ ಹಸಿರಿದೆ, ಅಲ್ಲಿ ಕುಡಿಯಲು ಬೇಕಾದಷ್ಟು ನೀರಿದೆ, ತಿನ್ನಲು ತುಂಬಾ ಆಹಾರವಿದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿ ಡಿಮೆಂಟಸ್ ಆ ಸ್ಥಳಕ್ಕೆ ಹೋಗುತ್ತಾನೆ. ಆ ಸ್ಥಳವೇ ವೇಸ್ಟ್ಲ್ಯಾಂಡ್. ಅದನ್ನು ಇಮ್ಮೋಟನ್ ಜೋ ಎಂಬ ವ್ಯಕ್ತಿ ಆಳುತ್ತಿರುತ್ತಾನೆ. ಅಲ್ಲಿಗೆ ಬಂದ ಡಿಮೆಂಟಸ್ ಮೈಕಲ್ಲಿ ಅಲ್ಲಿರುವ ಜನರಿಗೆ ತನ್ನ ಬೈಕರ್ಡಮ್ ಸೇರಲು ಹೇಳುತ್ತಾನೆ ಮತ್ತು ಇಮ್ಮೋಟನ್ ಜೋಗೆ ಆ ಸ್ಥಳವನ್ನು ಇವನ ಕೈಗೆ ಒಪ್ಪಿಸಲು ಹೇಳುತ್ತಾನೆ. ಅದಕ್ಕೆ ಇಮ್ಮೋಟನ್ ಜೋನ ಅಸಿಸ್ಟೆಂಟ್ ಅವರಲ್ಲಿರುವ ವಾರ್ಬಾಯ್ನ ಒಬ್ಬನನ್ನು ಚೂಸ್ ಮಾಡೋಕೆ ಹೇಳ್ತಾನೆ. ಡಿಮೆಂಟಸ್ನ ಆಳು ಒಬ್ಬ ವಾರ್ಬಾಯ್ನ ಚೂಸ್ ಮಾಡ್ತಾನೆ. ಆ ವಾರ್ಬಾಯ್ ಅವನ ಬಳಿ ಇದ್ದ ಬಾಂಬ್ ಪಿನ್ ತೆಗೆದು ಮೇಲಿಂದ ಕೆಳಗೆ ಬೈಕರ್ಸ್ ಮೇಲೆ ಬಿದ್ದು ಬ್ಲಾಸ್ಟ್ ಆಗ್ತಾನೆ. ಅದನ್ನು ನೋಡಿದ ಇಮ್ಮೋಟನ್ ಜೋ, ನಮ್ಮ ಬಳಿ ಒಂಬೈನೂರ ಎಪ್ಪತ್ತೆರಡು ವಾರ್ಬಾಯ್ಸ್ ಇದ್ದಾರೆ, ನೀನು ಯಾರನ್ನೇ ಚೂಸ್ ಮಾಡಿದ್ರು ಅವರು ಇದೇ ರೀತಿ ಮಾಡ್ತಿದ್ರು ಎಂದು ಹೇಳಿ ಡಿಮೆಂಟಸ್ ಮೇಲೆ ಅಟ್ಯಾಕ್ ಮಾಡೋಕೆ ಹೇಳ್ತಾನೆ. ಎಲ್ಲರೂ ಅಟ್ಯಾಕ್ ಮಾಡ್ತಾರೆ. ಇನ್ನನ್ನು ಫ್ಯೂರಿಯಸ್ನ ಅಲ್ಲಿದ್ದ ಜನರು ತಮ್ಮ ಗುಹೆ ಒಳಗೆ ಎಳ್ಕೊಳ್ಳುವಷ್ಟರಲ್ಲಿ ಡಿಮೆಂಟಸ್ ಅವಳನ್ನು ಕಾಪಾಡಿ ಅಲ್ಲಿಂದ ಓಡೋಗ್ತಾನೆ. ಅಲ್ಲಿಂದ ಹೋದ ಡಿಮೆಂಟಸ್ ವೇಸ್ಟ್ಲ್ಯಾಂಡ್ನ ಎರಡನೇ ಜಾಗವಾದಂತಹ ಗ್ಯಾಸ್ ಟೌನ್ ಬಳಿ ಬರ್ತಾನೆ. ಅಲ್ಲಿಂದ ಬರುತ್ತಿದ್ದ ಒಂದು ವಾರ್ ರಿಗ್ ಮೇಲೆ ಅಟ್ಯಾಕ್ ಮಾಡಿ ತಮ್ಮ ಬೈಕರ್ಸ್ನ ಕೆಲವು ಮಂದಿಗೆ ಬಿಳಿ ಬಣ್ಣ ಬಳಿದು ವಾರ್ ಬಾಯ್ಸ್ ರೀತಿ ಕಾಣುವಂತೆ ಮಾಡಿ ಅವರನ್ನು ವಾರ್ ರಿಗ್ ಮೇಲೆ ಹತ್ತಿಸಿ ತಮ್ಮ ಕೆಲವು ಬೈಕರ್ಸ್ನ ವಾರ್ ರಿಗ್ ಒಳಗೆ ಕೂರಿಸಿ ವಾರ್ ರಿಗ್ ಮೇಲೆ ಫೇಕ್ ಆಗಿ ಅಟ್ಯಾಕ್ ಮಾಡಿ ವಾಪಸ್ ಗ್ಯಾಸ್ ಟೌನ್ ಕಡೆಗೆ ಬರ್ತಿರ್ತಾರೆ. ಅದನ್ನ ನೋಡಿದ ಗ್ಯಾಸ್ ಟೌನ್ ಕೀಪರ್ ಗೇಟ್ ಅನ್ನು ಓಪನ್ ಮಾಡಲು ತನ್ನ ಮೇಲಧಿಕಾರಿನ ಕೇಳ್ತಾನೆ. ಆದರೆ ಅವನು ಗೇಟ್ ಓಪನ್ ಮಾಡಬೇಡಿ ಅಂತ ಹೇಳ್ತಾನೆ. ಇದು ಡಿಮೆಂಟಸ್ಗೆ ಗೊತ್ತಾಗಿ ಅವರನ್ನು ನಂಬಿಸಲು ವಾರ್ ಬಾಯ್ಸ್ ಅಂತೆ ಕಾಣುತ್ತಿದ್ದ ತನ್ನ ಕಡೆಯವರನ್ನೇ ಕೊಲ್ತಾನೆ. ಅದನ್ನು ನೋಡಿದ ಮೇಲೆ ಮೇಲಧಿಕಾರಿ ಗೇಟ್ ಅನ್ನು ಓಪನ್ ಮಾಡೋಕೆ ಹೇಳ್ತಾನೆ. ವಾರ್ ರಿಗ್ಗಿಂದ ಇಳಿದ ಡಿಮೆಂಟಸ್ ಕಡೆಯವರು ಗ್ಯಾಸ್ ಟೌನ್ ವಶಕ್ಕೆ ಪಡೆದು ಇಮ್ಮೋಟನ್ ಜೋ ಬಳಿ ನೆಗೋಷಿಯೇಷನ್ ಮಾಡೋಕೆ ಹೋಗ್ತಾರೆ. ಅಲ್ಲಿಗೆ ಹೋದ ಡಿಮೆಂಟಸ್ ಅವರಿಗೆ ನೀರು, ಆಹಾರ ಎಲ್ಲವನ್ನು ಡಬಲ್ ಮಾಡಿ ಕೊಡಬೇಕು, ಇಲ್ಲ ಅಂದ್ರೆ ಗ್ಯಾಸ್ ಟೌನ್ ಅನ್ನು ನಾಶ ಮಾಡ್ತೀನಿ ಅಂತ ಹೇಳ್ತಾನೆ. ಡಿಮೆಂಟಸ್ ಬಳಿ ಇದ್ದ ಫ್ಯೂರಿಯಸ್ ಅನ್ನು ನೋಡಿ ಇಮ್ಮೋಟನ್ ಜೋ ಕುತೂಹಲದಿಂದ ಅವಳು ಯಾರು ಎಂದು ಕೇಳಿದಾಗ ಡಿಮೆಂಟಸ್ ನನ್ನ ಮಗಳು ಲಿಟಲ್ ಡಿಮೆಂಟಸ್ ಎಂದು ಸುಳ್ಳು ಹೇಳ್ತಾನೆ. ಆದರೆ ಇಮ್ಮೋಟನ್ ಜೋ ಫ್ಯೂರಿಯಸ್ ಬಳಿ ಡಿಮೆಂಟಸ್ ನಿನ್ನ ತಂದೆನ ಎಂದು ಕೇಳಿದಾಗ ಅವಳು ಅವನು ನನ್ನ ತಂದೆ ಅಲ್ಲ, ನನ್ನ ತಾಯಿನ ನನ್ನ ಮುಂದೆನೆ ಕೊಂದವನು ಎಂದು ಹೇಳ್ತಾಳೆ. ಫ್ಯೂರಿಯಸ ಹೆಲ್ದಿಯಾಗಿದ್ದಾಳೆ ಎಂದು ತಿಳಿದ ಇಮ್ಮೋಟನ್ ಜೋ ಡಿಮೆಂಟಸ್ ಜೊತೆಗೆ ಒಪ್ಪಂದಕ್ಕೆ ಬಂದು ಅವರಿಗೆ ಕಾಲು ಭಾಗ ಹೆಚ್ಚು ಕೊಡುವುದಾಗಿ ಮತ್ತೆ ಗ್ಯಾಸ್ ಟೌನ್ಗೆ ಬರುವ ವಾರ್ರಿಗ್ ನಾಶ ಮಾಡಬಾರ್ದು ಅಂತ ಹೇಳಿ ಫ್ಯೂರಿಯಸನ ತನ್ನ ಬಳಿಯೇ ಬಿಟ್ಟು ಹೋಗು ಎಂದು ಕೇಳ್ತಾನೆ. ಅದಕ್ಕೆ ಬೇಜಾರಾದ ಡಿಮೆಂಟಸ್ ಫ್ಯೂರಿಯಸ್ಗೆ ಕೊಟ್ಟಿದ್ದ ಟೆಡ್ಡಿಯನ್ನು ಕಿತ್ಕೊಂಡು ಒಪ್ಪಂದಂಗೆ ಒಪ್ಪಿಕೊಂಡು ಇನ್ನು ಮುಂದೆ ನನ್ನನ್ನು ಎಲ್ಲರೂ the great ಡಿಮೆಂಟಸ್ ಎಂದು ಕರಿಬೇಕು ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾನೆ. ಫ್ಯೂರಿಯಸನ ಒಂದು ರೂಮ್ಗೆ ಕಳುಹಿಸುತ್ತಾರೆ. ಅಲ್ಲಿ ಆರೋಗ್ಯವಂತ ಮಹಿಳೆಯರು ಇರ್ತಾರೆ. ಅವರೆಲ್ಲರೂ ಇಮ್ಮೋಟನ್ ಜೋನ ಹೆಂಡತಿಯರು. ಅದೇ ದಿನ ಒಬ್ಬಳು ಗರ್ಭಿಣಿಗೆ ಮಗು ಆಗ್ತದೆ. ಆದರೆ ಅದು ಹೆಣ್ಣು ಮಗು ಎಂದು ತಿಳಿದು ಇಮ್ಮೋಟನ್ ಜೋ ಬೇಜಾರಿಂದ ಹೊರಗೆ ಹೋಗ್ತಾನೆ. ಇಮ್ಮೋಟನ್ ಜೋನ ಮಗ ರಿಕ್ಟಸ್ ಫ್ಯೂರಿಯೋಸನ ತಲೆಯನ್ನ ಮುಡ್ತಾನೆ. ಅವಳ ತಲೆಯ ಕೂದಲಲ್ಲಿ ಏನೋ ಇರುತ್ತೆ.
ಅಲ್ಲಿಂದ ಫ್ಯೂರಿಯೋಸಾ ಮಾಡಿ ಮೇಲೆ ಹೋಗ್ತಾಳೆ. ರಾತ್ರಿ ಅವಳ ತಲೆ ಕೂದಲನ್ನು ತೆಗೆದು ವಿಗ್ ರೀತಿ ಮಾಡಿಕೊಂಡು ತಲೆಗೆ ಹಾಕೊಳ್ತಾಳೆ. ರಾತ್ರಿ ಎಲ್ಲರೂ ಮಲಗಿದ್ದಾಗ ರಿಕ್ಟಸ್ ಬಂದು ಫ್ಯೂರಿಯೋಸನ ರೂಮಿಂದ ಈಚೆ ಕರೆದುಕೊಂಡು ಹೋಗಿ ಅವಳ ಕೈ ನೋಡ್ತಾನೆ. ಅದರಲ್ಲಿ ಅವಳ ಊರಿಗೆ ಹೋಗುವ ದಾರಿಯ ಅಚ್ಚೆ ಇರುತ್ತದೆ. ಫ್ಯೂರಿಯೋಸ ಅಲ್ಲಿಂದ ಓಡೋಗ್ತಾಳೆ. ಅವಳ ವಿಗ್ ರಿಕ್ಟಸ್ ಕೈಗೆ ಬರುತ್ತದೆ. ಅವನು ಅವಳನ್ನು ಹಿಡಿಯಲು ಹಿಂದೆ ಓಡ್ತಾನೆ. ಆದರೆ ಅವಳು ಒಂದು ಪೈಪ್ ಹಿಡಿದುಕೊಂಡು ತಪ್ಪಿಸ್ಕೊಳ್ತಾಳೆ. ರಿಕ್ಟಸ್ ಅವನ ಸಹೋದರನಿಂದ ತಪ್ಪಿಸಿಕೊಳ್ಳಲು ಆ ವಿಗ್ಗನ್ನು ಕೆಳಗೆ ಬಿಸಾಕ್ತಾನೆ. ಅದು ಒಂದು ಕೊಂಬೆಗೆ ಸಿಕ್ಕಿ ಹಾಕಿಕೊಳ್ತದೆ. ಕೆಲವು ವರ್ಷಗಳು ಕಳೆಯುತ್ತವೆ. ಒಂದು ಕಾರನ್ನು ಮೇಲೆ ಎತ್ತುವಾಗ ಚೇನ್ ಕಳಚಿಕೊಂಡಿದ್ದರಿಂದ ಯಾರಾದರೂ ಸಣ್ಣ ಇರುವವರು ಹೋಗಬೇಕೆಂದು ಒಬ್ಬ ಹುಡುಗನನ್ನು ಕಳುಹಿಸುತ್ತಾರೆ. ಆದರೆ ಅದು ಫ್ಯೂರಿಯೋಸ. ವಾರ್ಬಾಯ್ ರೀತಿ ಅವರ ಮಧ್ಯೆಯೇ ಇರುತ್ತಾಳೆ. ಅವಳು ಕೆಳಗೆ ಹೋಗಿ ಚೇನ್ ಸರಿ ಮಾಡಿ ಮೇಲೆ ಬಂದಾಗ ಅವಳಿಗೆ ಗ್ಲೌಸ್ ಕೊಟ್ಟು ಅವಳನ್ನು ಕಾರ್ ಮೇಲೆ ಎತ್ತುವ ಡಾಗ್ ಮ್ಯಾನ್ ಎಂಬ ಹುದ್ದೆಯನ್ನು ನೀಡುತ್ತಾರೆ. ಅಲ್ಲಿಗೆ ಭಾಗ ಎರಡು ಮುಗಿಯುತ್ತದೆ. ಮೂರನೇ ಭಾಗ the ಸ್ಟೋವೇ ಶುರು ಆಗುತ್ತದೆ. ವೇಸ್ಟ್ಲ್ಯಾಂಡಲ್ಲಿ ಒಂದು ವಾರ್ ರಿಗ್ ರೆಡಿ ಮಾಡ್ತಾ ಇರ್ತಾರೆ. ಆವಾಗ ರಿಕ್ಟಸ್ ಫ್ಯೂರಿಯಸ್ ಅನ್ನು ನೋಡಿ ಅವನಿಗೆ ಡೌಟ್ ಬಂದು ಅವಳ ಕೈ ನೋಡಲು ಹೋಗ್ತಾನೆ. ಅಷ್ಟರಲ್ಲಿ ಅವನ ಸಹೋದರ ಕೆಲಸ ಶುರು ಮಾಡಲು ಹೇಳ್ತಾನೆ. ಫ್ಯೂರಿಯೋಸ ಬಚಾವಾಗ್ತಾಳೆ. ಎಲ್ಲರೂ ಸೇರಿ ಒಂದು ದೊಡ್ಡ ವಾರ್ ರಿಗ್ ರೆಡಿ ಮಾಡ್ತಾರೆ. ಅದರಲ್ಲಿ ತರಕಾರಿಗಳನ್ನು ಫ್ಯೂರಿಯೋಸ ತುಂಬುವಾಗ ಆ ವಾರ್ ರಿಗ್ನ ಡ್ರೈವರ್ ಜಾಕ್ ಎನ್ನುವವನು ಫ್ಯೂರಿಯೋಸ ಜೊತೆ ಮಾತನಾಡಲು ಪ್ರಯತ್ನಿಸುತ್ತಾನೆ. ಆದರೆ ಅವಳು ಏನನ್ನು ಮಾತಾಡಲ್ಲ. ವಾರ್ ರಿಗ್ನಲ್ಲಿ ಗ್ಯಾಸ್ ಸ್ಟೋನ್ಗೆ ಹೋಗುವಾಗ ಕೆಲವರು ಅಟ್ಯಾಕ್ ಮಾಡ್ತಾರೆ. ಅವರು ಮೋಟಿಫೈಯರ್ಸ್, ಡಿಮೆಂಟಸ್ನ ಕಡೆಯವರು. ಆದರೆ ಡಿಮೆಂಟಸ್ ಗ್ಯಾಸ್ ಸ್ಟೋನ್ ವಶಪಡಿಸ್ಕೊಳ್ಳೋಕೆ ಇವ್ರ ಕಡೆಯವ್ರನ್ನ ವಾರ್ ಬಾಯ್ಸ್ ಥರ ರೆಡಿ ಮಾಡಿ ಗ್ಯಾಸ್ ಸ್ಟೋರನ್ನು ನಂಬಿಸೋಕೆ ಅವ್ರನ್ನ ನಿಜವಾಗಿ ಸಾಯಿಸಿದ್ದಕ್ಕಾಗಿ ಅವರೆಲ್ಲ ಡಿಮೆಂಟಸ್ನ ಬಿಟ್ಟು ಬೇರೆ ಇರ್ತಾರೆ. ಸ್ವಲ್ಪ ಸಮಯದ ನಂತರ ರಿಗ್ ಮೇಲಿರುವ ಎಲ್ಲರೂ ಸತ್ತೋಗ್ತಾರೆ. ರಿಗ್ ಕೆಳಗೆ ಫ್ಯೂರಿಯೋಸ ಇರ್ತಾಳೆ. ಬಾಂಬ್ ಬ್ಲಾಸ್ಟ್ ಇಂದ ಇಂಜಿನ್ ಟು ಡೀಸೆಲ್ ಲೀಕ್ ಆಗುತ್ತೆ. ಅದನ್ನು ಸರಿ ಮಾಡಲು ಬ್ಲಾಕ್ ತಂಬ್ ಎಂಬುವವನು ಹೋಗ್ತಾನೆ. ಅದನ್ನು ಸರಿ ಮಾಡಲು ಒಂದು ಚಿಕ್ಕ ಪೈಪ್ ತೆಗೆದುಕೊಳ್ತಾನೆ. ಅಷ್ಟರಲ್ಲಿ ಮತ್ತೊಂದು ಬಾಂಬ್ ಬ್ಲಾಸ್ಟ್ ಆಗಿ ಅವನು ಕೆಳಗೆ ಬೀಳ್ತಾನೆ. ಅವನನ್ನು ಫ್ಯೂರಿಯೋಸ ಹಿಡಿದುಕೊಳ್ತಾಳೆ. ಅವನ ಕೈಯಲ್ಲಿದ್ದ ಪೈಪನ್ನು ತೆಗೆದುಕೊಂಡು ಅವಳೇ ಇಂಜಿನ್ ಟು ಸರಿ ಮಾಡ್ತಾಳೆ. ಬೈಕಲ್ಲಿ ಬಂದು ಕೆಲವರು ರಿಗ್ಗೆ ಬಾಂಬ್ ಫಿಕ್ಸ್ ಮಾಡ್ತಾರೆ. ಅದನ್ನು ಫ್ಯೂರಿಯೋಸ ಕಿತ್ತುಕೊಂಡು ತನ್ನ ಬಳಿಗೆ ಇಟ್ಕೊಳ್ತಾಳೆ. ರಿಗ್ನ ಒಂದು ರೇಡಿಯೇಟರ್ ಬಸ್ಟ್ ಆಗುತ್ತದೆ. ಅದನ್ನ ಸರಿ ಮಾಡಲು ಒಬ್ಬ ವಾರ್ಬಾಯ್ ಬರ್ತಾನೆ. ಮುಂದೆಯಿಂದ ಕಾರಲ್ಲಿ ಮೋಟಿಫೈಯರ್ಸ್ ಅಟ್ಯಾಕ್ ಮಾಡ್ತಾರೆ. ಫ್ಯೂರಿಯೋಸ ಮುಂದೆ ಬಂದು ಬಾಂಬ್ ಹತ್ತಿಸಿ ಕಾರ್ ಮೇಲೆ ಬಿಸಾಕುವಷ್ಟರಲ್ಲಿ ಆ ವಾರ್ಬಾಯ್ ಅದನ್ನು ಕಿತ್ತುಕೊಂಡು ಅವನೇ ಕಾರ್ ಮೇಲೆ ಜಂಪ್ ಮಾಡಿ ಕಾರ್ ಜೊತೆ ಬ್ಲಾಸ್ಟ್ ಆಗ್ತಾನೆ. ಇವಾಗ ಡ್ರೈವರ್ ಜಾಕ್ಗೆ ಫ್ಯೂರಿಯೋಸ ಒಂದು ಹುಡುಗಿ ಅಂತ ಗೊತ್ತಾಗುತ್ತೆ. ಹಿಂದೆಯಿಂದ ಅಟ್ಯಾಕ್ ಮಾಡ್ತಿರೋರ್ನ ಕೊಲ್ಲೋಕೆ ಫ್ಯೂರಿಯೋಸ ಹೋಗ್ತಾಳೆ. ಕಷ್ಟಪಟ್ಟು ಎಲ್ಲರನ್ನೂ ಕೊಂದು ಅಲ್ಲೇ ಇದ್ದ ಗನ್ ತೆಗೆದುಕೊಂಡು ಜಾಕ್ಗೆ ವಾರ್ ರಿಗ್ ನಿಲ್ಸೋಕೆ ಹೇಳ್ತಾಳೆ. ಆದರೆ ಜಾಕ್ ಫ್ಯೂರಿಯೋಸನ ಕೆಳಗೆ ತಳ್ಳಿ ಅಲ್ಲಿಂದ ರಿಗ್ ಜೊತೆ ಹೋಗ್ಬಿಡ್ತಾನೆ. ಫ್ಯೂರಿಯೋಸಗೆ ತುಂಬ ಕೋಪ ಮತ್ತೆ ಬೇಸರ ಆಗ್ತದೆ. ಅಲ್ಲಿಂದ ಅವಳು ಹೊರಡುವಾಗ ಜಾಕ್ ವಾಪಸ್ ಬಂದು, ಎಲ್ಲಿಗೆ ಹೋಗ್ತಿದೀಯಾ? ಇದು ವೇಸ್ಟ್ಲ್ಯಾಂಡ್, ನೀನು ಎಲ್ಲೇ ಹೋದ್ರೂ ಸಾಯ್ತೀಯ. ನೀನು ಯಾವ ಜಾಗಕ್ಕೆ ಹೋಗಬೇಕು ಅಂದ್ಕೊಂಡಿದ್ಯೋ ಆ ಜಾಗ ಎಲ್ಲೂ ಇಲ್ಲ. ನನಗೆ ಸ್ವಲ್ಪ ಸಮಯ ಕೊಡು, ನಾನು ನಿನಗೆ ರೋಡ್ ವಾರ್ ಬಗ್ಗೆ ಹೇಳ್ಕೊಡ್ತೀನಿ. ಆಮೇಲೆ ನೀನು ನಿನಗೆ ಎಲ್ಲಿ ಬೇಕೋ ಅಲ್ಲಿಗೆ ಹೋಗು. ನಾನು ನನ್ನ ಕ್ರೂ ಕಳ್ಕೊಂಡಿದ್ದೀನಿ, ನನ್ನ ಜೊತೆ ಬಾ ಅಂತ ಕೇಳ್ಕೊತಾನೆ. ಅವಳು ಸರಿ ಅಂತ ಒಪ್ಕೊಂಡು ಅವನ ಜೊತೆ ಹೋಗ್ತಾಳೆ. ಅಲ್ಲಿಗೆ ಮೂರನೇ ಭಾಗ ಮುಗಿಯುತ್ತದೆ. ನಾಲ್ಕನೇ ಭಾಗ ಹೋಮ್ ವರ್ಡ್ ಶುರುವಾಗುತ್ತದೆ. ಫ್ಯೂರಿಯೋಸ ಜಾಕ್ ಜೊತೆ ಸೇರ್ಕೊಳ್ತಾಳೆ. ಅವರು ವಾರ್ರಿಗ್ಗಲ್ಲಿ ವೇಸ್ಟ್ಲ್ಯಾಂಡ್ನ ಮೂರನೇ ಕೋಟೆಯಾದಂತಹ ಬುಲೆಟ್ ಫಾರ್ಮ್ಗೆ ಹೋಗ್ತಾರೆ. ಅಲ್ಲಿ ತರಕಾರಿ ಅನ್ಲೋಡ್ ಮಾಡಿ ಅಲ್ಲಿಂದ ಗ್ಯಾಸ್ ಟೌನ್ಗೆ ಗ್ಯಾಸ್ ತುಂಬಿಸ್ಕೊಳ್ಳೋಕೆ ಹೋಗ್ತಾರೆ. ಆದರೆ ಅಲ್ಲಿರುವ ಜನರು ರಿಗ್ ಮೇಲೆ ಮುತ್ತಿಗೆ ಹಾಕ್ತಾರೆ. ಅಲ್ಲಿಗೆ ಬಂದ ಡಿಮೆಂಟಸ್ ಫ್ಯೂರಿಯೋಸ ಮತ್ತೆ ಜಾಕ್ಗೆ ನೀವು ಬದುಕಬೇಕಂದ್ರೆ ನನ್ನ ಹಿಂದೆ ಬನ್ನಿ ಅಂತ ಅವ್ರನ್ನ ಕರ್ಕೊಂಡು ಗ್ಯಾಸ್ ಟೌನ್ ಈಚೆಗೆ ಬಿಡ್ತಾನೆ. ಹೋಗುವಾಗ ಮೇಲಿಂದ ಬಂದ ಇಬ್ಬರು ಫ್ಯೂರಿಯೋಸಗೆ ಚಾಕುವಿಂದ ಚುಚ್ಚಿಬಿಡ್ತಾರೆ. ಜಾಕ್ ಅವರನ್ನ ಕೊಲ್ತಾನೆ. ಗ್ಯಾಸ್ ಟೌನಿಂದ ಈಚೆ ಬಂದಾಗ ಅವಳಿಗೆ ಚುಚ್ಚಿದ್ದ ಚಾಕು ತೆಗಿತಾನೆ. ಜಾಕ್ ಫ್ಯೂರಿಯೋಸಾಗೆ ನಿನ್ನ ಕೆಲಸ ಎಲ್ಲ ಮುಗೀತು, ನೀನಿನ್ನು ಹೊರಡ್ಬೋದು, ನಿನಗೆ ಬೇಕಾದ ಆಹಾರ ಮತ್ತು ನೀರನ್ನ ಇನ್ನೆರಡು ದಿನದಲ್ಲಿ ಅರೇಂಜ್ ಮಾಡೋದಾಗಿ ಹೇಳ್ತಾನೆ. ವೇಸ್ಟ್ಲ್ಯಾಂಡ್ಗೆ ಹೋಗಿ ಗ್ಯಾಸ್ ತುಂಬಲು ಡಿಮೆಂಟಸ್ ಬಿಡಲಿಲ್ಲ ಎಂದು ಇಮ್ಮೋಟನ್ ಜೋಗೆ ಹೇಳ್ತಾನೆ. ಅದಕ್ಕೆ ಇಮ್ಮೋಟೋನ್.
ಜೋನ ಮಕ್ಕಳು ಡಿಮೆಂಟಸ್ ಮೇಲೆ ಯುದ್ಧ ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೆ ಇಮ್ಮೋಟನ್ ಜೋ ಸರಿ ಎಂದು ಮೊದಲು ಬುಲೆಟ್ ಫಾರ್ಮ್ಗೆ ಹೋಗಿ ತರಕಾರಿ ಮತ್ತೆ ನೀರನ್ನ ಲೋಡ್ ಮಾಡಿಕೊಂಡು ಬಂದ ನಂತರ ಡಿಮೆಂಟಸ್ ಮೇಲೆ ಯುದ್ಧ ಮಾಡೋಣ ಅಂತ ಹೇಳ್ತಾನೆ. ರಾತ್ರಿ ಆಗುತ್ತೆ. ಜಾಕ್ ಫ್ಯೂರಿಯೋಸ ಭುಜಕ್ಕೆ ಹೊಲಿಗೆ ಹಾಕಿ ಅವಳ ಕೈಯನ್ನು ನೋಡ್ತಾ, ನಿನ್ನ ಕೈಲಿರೋ ಮ್ಯಾಪ್ ಯಾವ ಸ್ಥಳಕ್ಕೆ ಹೋಗುತ್ತೆ ಅಂತ ಕೇಳ್ತಾನೆ. ಅದಕ್ಕೆ ಫ್ಯೂರಿಯೋಸ ಏನು ಹೇಳ್ದೆ, ನನ್ನ ಜೊತೆ ಬಾ ಅಂತ ಕರೀತಾಳೆ. ಅದಕ್ಕೆ ಅವನು ಒಪ್ಪಿಕೊಳ್ತಾನೆ. ವಾರ್ ರಿಗ್ಗಲ್ಲಿ ಬುಲೆಟ್ ಫಾರ್ಮ್ಗೆ ಹೋಗುವಾಗ ಮಧ್ಯದಲ್ಲಿ ರಿಗ್ ನಿಲ್ಲಿಸಿ ಜಾಕ್ ಒಬ್ಬ ವಾರ್ ಬಾಯ್ಗೆ ಡ್ರೈವ್ ಮಾಡಲು ಹೇಳಿ ಫ್ಯೂರಿಯೋಸಾಗೆ ಒಂದು ಜೀಪ್ ಕೊಟ್ಟು ಹಿಂದೆ ಬರಲು ಹೇಳ್ತಾನೆ. ಬುಲೆಟ್ ಫಾರ್ಮ್ಗೆ ಹೋಗ್ತಾರೆ. ಅಲ್ಲಿ ಎಲ್ಲ ಖಾಲಿಯಾಗಿರುತ್ತೆ. ಅಲ್ಲಿಯೇ ಡಿಮೆಂಟಸ್ ನಾಯಿಯನ್ನು ನೋಡಿ ಡಿಮೆಂಟಸ್ ಬುಲೆಟ್ ಫಾರ್ಮ್ ತನ್ನ ವಶಕ್ಕೆ ತೆಗೆದುಕೊಂಡಿದ್ದಾನೆ ಎಂದು ತಿಳಿದು ಫ್ಯೂರಿಯೋಸ ಗೇಟ್ ಈಚೆ ಬರುತ್ತಾಳೆ. ಆದರೆ ಜಾಕ್ ಬುಲೆಟ್ ಫಾರ್ಮ್ ಒಳಗೆ ಸಿಕ್ಕಿ ಹಾಕೊಳ್ತಾನೆ. ಜಾಕ್ ತನ್ನ ಗನ್ನಿಂದ ಸ್ವಲ್ಪ ಜನರನ್ನ ಕೊಲ್ತಾನೆ. ಫ್ಯೂರಿಯೋಸ ಈಚೆಯಿಂದ ಸಹಾಯ ಮಾಡ್ತಾಳೆ. ಆದರೆ ತುಂಬಾ ಜನ ಬಂದಿದ್ದರಿಂದ ಜಾಕ್ ಫ್ಯೂರಿಯೋಸಾಗೆ ಅಲ್ಲಿಂದ ಹೊರಡುವಂತೆ ಹೇಳಿ ರಿಗ್ ಓಡಿಸ್ತಾ ಮುಂದೆ ಹೋಗ್ತಾನೆ. ಸ್ವಲ್ಪ ದೂರ ಹೋದ ಜಾಕ್ ಅನ್ನು ಅಲ್ಲೇ ಬಿಡಲು ಮನಸ್ಸಾಗದೆ ವಾಪಸ್ ಬುಲೆಟ್ ಫಾರ್ಮ್ಗೆ ಹೋಗಿ ಸ್ನೈಪರಿಂದ ಸ್ವಲ್ಪ ಜನರನ್ನ ಕೊಲ್ತಾಳೆ. ಆದರೆ ಡಿಮೆಂಟಸ್ ಆರ್ ಪಿ ಜಿಯಿಂದ ಫ್ಯೂರಿಯೋಸನ್ನ ಬ್ಲಾಸ್ಟ್ ಮಾಡ್ತಾನೆ. ಆದರೂ ಫ್ಯೂರಿಯೋಸ ಹೇಗೋ ಎದ್ದು ಅಲ್ಲೇ ಇದ್ದ ಬೈಕ್ ತೆಗೆದುಕೊಂಡು ಜಾಕನ್ನು ಕಾಪಾಡ್ತಾಳೆ. ಅಲ್ಲಿಂದ ಹೊರಗೆ ಹೋಗ್ತಾರೆ. ಫ್ಯೂರಿಯೋಸ ಜಾಕ್ಗೆ ನಾವು ಮೂರು ದಿನ ಪೂರ್ವ ದಿಕ್ಕಿನ ಕಡೆ ಹೋಗಬೇಕು ಅಂತ ಹೇಳ್ತಾಳೆ. ಈ ಕಡೆ ಟವರಿಂದ ಬೀಳುತ್ತಿದ್ದ ಡಿಮೆಂಟಸ್ ಕೆಳಗೆ ಇಳಿದು ಜೀಪ್ ತೆಗೆದುಕೊಂಡು ಗೇಟ್ ಮುರಿದು ಹಾಕಿ ಫ್ಯೂರಿಯೋಸ ಜೀಪ್ ಹಿಂದೆ ಹೋಗಿ ಜಾಕ್ಗೆ ಶೂಟ್ ಮಾಡ್ತಾನೆ. ಡಿಮೆಂಟಸ್ನ ಶೂಟ್ ಮಾಡಲು ಕೈ ಹೊರಗೆ ಹಾಕಿದಾಗ ಡಿಮೆಂಟಸ್ ಜೀಪ್ಗೆ ಕೈ ಸಿಕ್ಕಿ ಫ್ಯೂರಿಯೋಸ ಕೈ ಮುರಿಯುವ ಸ್ಥಿತಿಗೆ ಬಂದಿರುತ್ತೆ. ಕಡೆಗೂ ಫ್ಯೂರಿಯೋಸ ಜೀಪ್ ಪಲ್ಟಿ ಹೊಡೆಯುತ್ತೆ. ಅಲ್ಲಿಗೆ ಬಂದ ಡಿಮೆಂಟಸ್ನ ಬೈಕರ್ಸ್ ಇಬ್ಬರನ್ನು ಜೀಪಿಂದ ಹೊರತೆಗಿತಾರೆ. ಡಿಮೆಂಟಸ್ ತುಂಬಾ ಕೋಪದಲ್ಲಿ, ಇವತ್ತು ತಾನೇ ಬುಲೆಟ್ ಫಾರ್ಮ್ ವಶಪಡಿಸ್ಕೊಂಡಿದ್ದೆ, ಇವತ್ತೇ ಹಾಳು ಮಾಡಿದ್ರಿ, ನನ್ನ ನೀವು ಡಾರ್ಕ್ ಡಿಮೆಂಟಸ್ ಮಾಡಿದ್ದೀರಾ ಅಂತ ಹೇಳಿ ಜಾಕೆ ಕಟ್ಟಿ ಓಡಾಡಿಸಲು ಹೇಳ್ತಾನೆ. ಅದನ್ನು ಫ್ಯೂರಿಯೋಸ ನೋಡ್ಲಿ ಅಂತ ಅವಳ ಮುರಿಯುವಂತ ಸ್ಥಿತಿಯಲ್ಲಿರೋ ಕೈಯನ್ನು ತನ್ನ ಜೀಪಿಗೆ ಕಟ್ಟಿ ಜಾಕ್ನ ತಿನ್ನಲು ಅವನ ನಾಯಿಗಳನ್ನ ಬಿಟ್ಟು ಅವನು ಜೀಪ್ ಮೇಲೆ ಕೂತು ಎಣ್ಣೆ ಕುಡಿತಾ ಇರ್ತಾನೆ. ಸಂಜೆ ಆಗುತ್ತೆ. ಡಿಮೆಂಟಸ್ ಎಲ್ಲರಿಗೂ ಜಾಕ್ ಫ್ಯೂರಿಯೋಸನ್ನ ಕೊಂದು ಮನೆಗೆ ಹೋಗೋಣ ಅಂತ ಹೇಳಿ ತನ್ನ ಜೀಪ್ ಹಿಂದೆ ಬಂದು ನೋಡಿದ್ರೆ ಅಲ್ಲಿ ಕೇವಲ ಫ್ಯೂರಿಯೋಸ ಮುರಿದ ಕೈ ಮಾತ್ರ ನೇತಾಡ್ತಿರುತ್ತೆ. ಫ್ಯೂರಿಯೋಸ ಒಂದೇ ಕೈಯಲ್ಲಿ ಬೈಕ್ ಓಡಿಸುತ್ತಾ ಹೋಗ್ತಿರ್ತಾಳೆ. ಅವಳನ್ನು ಹಿಂಬಾಲಿಸುತ್ತಾ ಬೈಕರ್ಸ್ ಹೋಗ್ತಾರೆ. ಆದರೆ ಅವಳು ಬೆಟ್ಟ ಹತ್ತಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾಳೆ. ಸ್ವಲ್ಪ ದೂರ ಹೋಗಿ ಕೆಳಗೆ ಬೀಳ್ತಾಳೆ. ಕಣ್ಬಿಟ್ಟು ನೋಡಿದಾಗ ವೇಸ್ಟ್ಲ್ಯಾಂಡ್ ಜನರ ಒಂದು ಗುಹೆಯಲ್ಲಿ ಇರ್ತಾಳೆ. ಅಲ್ಲಿಂದ ಎದ್ದು ಮೇಲೆ ಹೋಗಿ ನಾನು ಫ್ಯೂರಿಯೋಸ ಅಂತ ಹೇಳಿ ಇಮ್ಮೋಟನ್ ಜೋ ಇರೋ ಜಾಗಕ್ಕೆ ಹೋಗ್ತಾಳೆ. ಮೇಲೆ ಗ್ಯಾಸ್ ಟೌನ್ ಉರಿತಿರೋದನ್ನ ನೋಡ್ತಿದ್ದ ಇಮ್ಮೋಟನ್ ಜೋನ ಮಕ್ಕಳು ಡಿಮೆಂಟಸ್ ಗ್ಯಾಸ್ ಟೌನ್ ನಾಶ ಮಾಡ್ತಿದ್ದಾನೆ, ನಾವು ಹೋಗಿ ತಡಿಬೇಕು ಅಂತ ಹೇಳ್ತಾರೆ. ಅಲ್ಲಿಗೆ ಬಂದ ಫ್ಯೂರಿಯೋಸ ಡಿಮೆಂಟಸ್ ಗ್ಯಾಸ್ ಟೌನಲ್ಲಿ ಇಲ್ಲ, ಅವನು ಬುಲೆಟ್ ಫಾರ್ಮ್ ವಶಪಡಿಸ್ಕೊಂಡಿದ್ದಾನೆ, ನಾವು ಗ್ಯಾಸ್ ಟೌನ್ಗೆ ಹೋದಾಗ ವೇಸ್ಟ್ಲ್ಯಾಂಡ್ನ ಸಿಟಾಡೆಲ್ ಮೇಲೆ ಆಕ್ರಮಣ ಮಾಡೋದು ಅವನ ಪ್ಲಾನ್ ಎಂದು ಇಮ್ಮೋಟನ್ ಜೋಗೆ ಹೇಳ್ತಾಳೆ. ಅದಕ್ಕೆ ಇಮ್ಮೋಟನ್ ಜೋ ಡಿಮೆಂಟಸ್ ಅನ್ನು ಯಾಮಾರಿಸಲು ಗ್ಯಾಸ್ ಟೌನ್ ಕಡೆಗೆ ಹೋಗುವ ಹಾಗೆ ನಾಟಕ ಮಾಡ್ತಾನೆ. ಇದನ್ನು ನಿಜವೆಂದು ತಿಳಿದ ಡಿಮೆಂಟಸ್ ಸಿಟಾಡೆಲ್ ಬಳಿಗೆ ಬಂದಾಗ ಡಿಮೆಂಟಸ್ಗೂ ಇಮ್ಮೋಟನ್ ಜೋಗೂ ಯುದ್ಧ ಶುರುವಾಗುತ್ತೆ. ಆದರೆ ಡಿಮೆಂಟಸ್ ಸೋತು ಅಲ್ಲಿಂದ ಓಡೋಗ್ತಾನೆ. ಅವನ್ನ ಹಿಡಿಯಲು ಇಮ್ಮೋಟನ್ ಜೋ ಮಕ್ಕಳ ಬಳಿ ಯಾವುದೇ ವಾಹನ ಇರಲ್ಲ. ಈ ಕಡೆ ಫ್ಯೂರಿಯೋಸ ತನ್ನ ಮುರಿದಿದ್ದ ಕೈಗೆ ಮೆಟಲ್ ಆರ್ಮ್ ಮಾಡಿಕೊಂಡು ಅಲ್ಲೇ ಇದ್ದ ಒಂದು ಹಳೆ ಒಂದು ಚಕ್ರವಿಲ್ಲದ ಕಾರನ್ನು ತೆಗೆದುಕೊಂಡು ತನ್ನ ಕೂದಲನ್ನು ಕತ್ತರಿಸಿ ಯುದ್ಧ ಭೂಮಿಗೆ ಹೋಗುತ್ತಾಳೆ. ಅಲ್ಲಿ ಇಮ್ಮೋಟನ್ ಜೋನ ಮಕ್ಕಳು ಒಂದು ಕಾರನ್ನು ರೆಡಿ ಮಾಡ್ತಾ ಇರ್ತಾರೆ. ಅದಕ್ಕೆ ಫ್ಯೂರಿಯೋಸ ಕಾರ್ನ ಚಕ್ರ ಕಿತ್ತಾಕೊಳ್ತಾರೆ. ಅವಳ ಬಳಿ ಇದ್ದ ಪೆಟ್ರೋಲ್ ಮತ್ತೆ ನೀರನ್ನು ತಮ್ಮ ಕಾರ್ಗೆ ಹಾಕೊಳ್ತಾರೆ. ಆದರೆ ಡಿಮೆಂಟಸ್ನ ಹಿಡಿಯಲು ಯಾರು ಹೋಗೋದು ಅಂತ ಇಬ್ಬರು ಕಿತ್ತಾಡೋಕೆ ಶುರು ಮಾಡ್ತಾರೆ. ಅದೇ ಸಮಯನ ಯೂಸ್ ಮಾಡಿಕೊಂಡು ಇಮ್ಮೋಟನ್ ಜೋ ಮಕ್ಕಳ ಕಾರನ್ನು ತೆಗೆದುಕೊಂಡು ಡಿಮೆಂಟಸ್ನ ಕೊಲ್ಲೋಕೆ ಫ್ಯೂರಿಯೋಸ ಹೋಗ್ತಾಳೆ.
ಇಲ್ಲಿಗೆ ಭಾಗ ನಾಲ್ಕು ಮುಗಿಯುತ್ತದೆ. ಐದನೇ ಭಾಗ ಬಿಯಾಂಡ್ ವೆಂಜೆ ಶುರುವಾಗುತ್ತದೆ. ಕಾರನ್ನು ತೆಗೆದುಕೊಂಡು ಹೋದ ಫ್ಯೂರಿಯೋಸ ಡಿಮೆಂಟಸ್ ಅನ್ನು ಹುಡುಕಿ ಅವನ ಜೊತೆಗೆ ಹೋಗುತ್ತಿದ್ದ ನಾಲ್ಕು ಬೈಕ್ ಸವಾರರಲ್ಲಿ ಇಬ್ಬರನ್ನು ಸಾಯಿಸಿ ಬಿಡ್ತಾಳೆ. ಬೈಕಿಂದ ಕೆಳಗೆ ಇಳಿದು ಡಿಮೆಂಟಸ್ ಬೈನಾಕ್ಯುಲರ್ ಬಳಸಿ ಯಾರು ಬರುತ್ತಿದ್ದಾರೆ ಅಂತ ನೋಡಿ ಉಳಿದಿರುವ ಇಬ್ಬರು ಸವಾರರಿಗೆ ನಾವು ಬೇರೆ ಬೇರೆ ದಿಕ್ಕಿನಲ್ಲಿ ಹೋಗಬೇಕು ಅಂತ ಹೇಳಿ ಮೂರು ಜನರು ಮೂರು ದಿಕ್ಕಿನಲ್ಲಿ ಸಾಗುತ್ತಾರೆ. ಫ್ಯೂರಿಯೋಸ ಡಿಮೆಂಟಸ್ನ ಹಿಂಬಾಲಿಸಿಕೊಂಡು ಹೋಗುತ್ತಾಳೆ. ನೋಡಿದರೆ ಅದು ಡಿಮೆಂಟಸ್ ಬೈಕಲ್ಲಿ ಡಿಮೆಂಟಸ್ ಬಟ್ಟೆಯನ್ನು ಹಾಕಿಕೊಂಡು ಬೇರೆಯವನು ಇರುತ್ತಾನೆ. ಅದನ್ನು ನೋಡಿದ ಫ್ಯೂರಿಯೋಸ ಅವನನ್ನು ಬಿಟ್ಟು ಇನ್ನಿಬ್ಬರ ಹುಡುಕಲು ಹೋಗುತ್ತಾಳೆ. ಬೆಟ್ಟದ ತುದಿಗೆ ಹೋಗಿ ಸ್ನೈಪರ್ ಹಿಡಿದುಕೊಂಡು ಅವರಿಬ್ಬರಲ್ಲಿ ಯಾರು ಡಿಮೆಂಟಿಸ್ ಎಂದು ನೋಡುವಾಗ ಒಬ್ಬನ ಮೇಲೆ ಮೋಟಿಫೈಯರ್ ಅಟ್ಯಾಕ್ ಮಾಡುತ್ತಾರೆ. ಆವಾಗ ಅದು ಡಿಮೆಂಟಸ್ ಅಲ್ಲ ಎಂದು ಗೊತ್ತಾಗುತ್ತದೆ. ಉಳಿದಿರುವ ಒಬ್ಬನೇ ಡಿಮೆಂಟಸ್ ಎಂದು ತಿಳಿದು ಅವನನ್ನು ಹಿಂಬಾಲಿಸುತ್ತಾಳೆ. ಡಿಮೆಂಟಸ್ ಮರುಭೂಮಿಯ ಬಿರುಗಾಳಿಯ ಮಧ್ಯದಲ್ಲಿ ಹೋಗುತ್ತಾನೆ. ಡಿಮೆಂಟಸ್ ಕಣ್ಣು ಬಿಟ್ಟು ನೀರು ಕುಡಿಯಲು ನೋಡಿದರೆ ನೀರಿನ ಬಾಟಲಿ ತೂತು ಆಗಿ ಒಂದು ಚೂರು ನೀರು ಇರುವುದಿಲ್ಲ. ಮಲಗಿದ್ದ ಅವನು ಎದ್ದು ನೋಡಿದರೆ ಫ್ಯೂರಿಯೋಸಾ ಮೇಲೆ ನಿಂತಿರುತ್ತಾಳೆ. ಅವಳನ್ನು ನೋಡಿ, ನೀನು ನನ್ನನ್ನು ಕೊಲ್ಲುವುದಾಗಿದ್ದರೆ ಮಲಗಿದ್ದಾಗಲೇ ಕೊಲ್ಲಬೇಕಿತ್ತು, ನಾನು ಏಳುವವರೆಗೂ ಕಾಯುವ ಅವಶ್ಯಕತೆ ಇರಲಿಲ್ಲ ಅಂತ ತನ್ನ ಗನ್ನಿಂದ ಶೂಟ್ ಮಾಡ್ತಾನೆ. ಆದರೆ ಗನ್ನಲ್ಲಿ ಬುಲೆಟ್ ಖಾಲಿಯಾಗಿರುತ್ತೆ. ಅಲ್ಲಿಂದ ಓಡಿ ಹೋಗಲು ಪ್ರಯತ್ನ ಮಾಡ್ತಾನೆ. ಫ್ಯೂರಿಯೋಸಾ ಅವಳ ಕಾರಲ್ಲಿ ನಿಧಾನವಾಗಿ ಹಿಂಬಾಲಿಸ್ತಾಳೆ. ಡಿಮೆಂಟಸ್ಗೆ ಜೀವದ ಮೇಲೆ ಆಸೆ ಹೋಗಿ ಅಲ್ಲೇ ಕುಳಿತುಕೊಳ್ತಾನೆ. ಅಲ್ಲಿಗೆ ಫ್ಯೂರಿಯೋಸ ಬಂದು ನಾನು ನೆನಪಿದ್ದೀನಾ ಅಂತ ಕೇಳಿದಾಗ ಅವನು ಏನೇನೋ ಹೇಳ್ತಾನೆ. ಅದನ್ನೆಲ್ಲ ಕೇಳಿ ಫ್ಯೂರಿಯೋಸ ಅವನಿಗೆ ತಾನು ಯಾರು ಎಂದು ನೆನಪಿಸಿ ಅವನನ್ನು ಹೇಗೆ ಜಾಕನ್ನು ಅವನು ಬೈಕ್ಗೆ ಕಟ್ಟಿ ಓಡಾಡಿಸಿ ಸಾಯಿಸಿದ್ದನೋ ಅದೇ ರೀತಿ ತನ್ನ ಕಾರ್ಗೆ ಕಟ್ಟಿ ಹಾಕಿ ಓಡಾಡಿಸಿ ತನ್ನ ತಾಯಿಗೆ ಚಿತ್ರಹಿಂಸೆ ಕೊಟ್ಟ ರೀತಿಯೇ ಚಿತ್ರಹಿಂಸೆ ಕೊಟ್ಟು ಸಾಯಿಸಿ ವಾಪಸ್ ಸಿಟಾಡೆಲ್ಗೆ ಬರ್ತಾಳೆ. ಅಲ್ಲಿ ಅವರ ತಾಯಿ ಕೊಟ್ಟಿದ್ದ ಬೀಜವನ್ನು ಡಿಮೆಂಟಸ್ ಮೇಲೆ ನೆಟ್ಟು ಬೆಳೆಸ್ತಾಳೆ. ಮರ ಬೆಳೆದು ದೊಡ್ಡದಾಗಿ ಹಣ್ಣು ಬಿಟ್ಟಿರುತ್ತದೆ. ಅದನ್ನು ಫ್ಯೂರಿಯೋಸ ಕಿತ್ತುಕೊಂಡು ಬಂದು ಇಮ್ಮೋಟನ್ ಜೋನ ಹೆಂಡತಿಯರಿಗೆ ಕೊಟ್ಟು ಅವರನ್ನು ವಾರ್ರಿಗ್ಗೆ ಹತ್ತಿಸಿ ಅಲ್ಲಿಂದ ಗ್ರೀನ್ ಪ್ಲೇಸ್ಗೆ ಹೋಗಲು ಸಿದ್ಧ ಆಗ್ತಾಳೆ. ಅವಳು ಗ್ರೀನ್ ಪ್ಲೇಸ್ಗೆ ಹೋಗ್ತಾಳೋ ಇಲ್ಲವೋ ಅನ್ನೋದನ್ನೇ ನಾವು ಮ್ಯಾಡ್ ಮ್ಯಾಕ್ಸ್ ಫ್ಯೂರಿ ರೋಡ್ ಮೂವಿಯಲ್ಲಿ ನೋಡೋದು. ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ, ಇದೇ ರೀತಿ ಹೆಚ್ಚಿನ ಕತೆಗಳನ್ನು ಕನ್ನಡದಲ್ಲಿ ಕೇಳೋ ಆಸೆ ನಿಮಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನನ್ನು ಒತ್ತಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ.